ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸೂರ್ಯಕನ್ಯೆಯಾದ ತಪತಿಯ ಚರಿತ್ರೆ, ಸಂವರಣನು ಬೇಟೆಗೆ ಹೋಗಿ ಒಂದು ಬೆಟ್ಟದ ಮೇಲೆ ತಪತಿಯನ್ನು ನೋಡಿ ಮೋಹಿಸಿದುದು ಎಂಬ 187ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಅರ್ಜುನನು ಆ ಚಿತ್ರರಥನೆಂಬ ಗಂಧರ್ವನನ್ನು ಕುರಿತು, ಓ ಗಂಧರ್ವರಾಜ, ನನ್ನನ್ನು ಆಗಾಗ ತಾಪತ್ಯನೆಂದು ಸಂಬೋಧಿಸಿದೆಯಲ್ಲವೇ? ತಾಪತ್ಯ ಎಂಬುದರ ಅರ್ಥವೇನು? ಅದನ್ನು ನಾನು ವಿವರವಾಗಿ ತಿಳಿದುಕೊಳ್ಳಲು ಅಪೇಕ್ಷಿಸುವೆನು. ಕೌಂತೆಯರೆನಿಸಿದ, ಅಂದರೆ ಕುಂತಿಯ ಪುತ್ರರೆನಿಸಿದ ನಮಗೆ ತಾಪತ್ಯರೆಂಬ ಹೆಸರಿಗೆ ಕಾರಣಭೂತಳಾದ ಆ ತಪತಿ ಎಂಬುವವಳಾರು ಎಂದನು. ಅದಕ್ಕೆ ಗಂಧರ್ವನು, ಪಾರ್ಥ, ಆ ಕಥೆಯನ್ನು ಯಥಾವತ್ತಾಗಿ ತಿಳಿಸುವೆನು, ಏಕಾಗ್ರ ಚಿತ್ತನಾಗಿ ಕೇಳು. ಆಕಾಶದಲ್ಲಿ ನೆಲೆಗೊಂಡು ತನ್ನ ಕಾಂತಿಯಿಂದ ಸ್ವರ್ಗವನ್ನೆಲ್ಲ ವ್ಯಾಪಿಸುವ ಸೂರ್ಯದೇವನಿರುವನಲ್ಲವೇ? ಆ ದೇವನಿಗೆ ತಪತಿ ಎಂಬ ಪುತ್ರಿಯೊಬ್ಬಳಿದ್ದಳು. ಆಕೆಯು ಸಾವಿತ್ರಿಯ ತಂಗಿ. ಆ ತಪತಿಯು ತನ್ನ ತಪೋನಿಷ್ಠೆಯಿಂದ ತಪಸ್ವಿನಿಯೆಂದು ಮೂರು ಲೋಕದಲ್ಲಿಯೂ ಪ್ರಸಿದ್ಧಳಾಗಿದ್ದಳು. ಅಲ್ಲದೆ ದೇವತೆಗಳು, ಅಸುರರು, ಯಕ್ಷರು, ರಾಕ್ಷಸರು, ಅಪ್ಸರಸ್ಸುಗಳು, ಗಂಧರ್ವರು ಮುಂತಾದ ದೇವಜಾತಿಯ ಸ್ತ್ರೀಯರಲ್ಲಿ ಯಾರೂ ರೂಪ ಲಾವಣ್ಯಗಳಲ್ಲಿ ಆಕೆಗೆ ಸಮಾನರಾಗಿರಲಿಲ್ಲ. ಆಕೆಯು ಸರ್ವಾಂಗ ಸುಂದರಿ. ವಿಶಾಲ ಲೋಚನೆಯಾದ ಆಕೆಯು ಉತ್ತಮವಾದ ಉಡುಪುಗಳನ್ನು ಧರಿಸಿ ಸದಾಚಾರ ಸೌಶೀಲ್ಯಾದಿ ಗುಣಗಳಿಂದ ಶೋಭಿಸುತ್ತಿದ್ದಳು. ಸರ್ವಲಕ್ಷಣ ಸಂಪನ್ನೆಯಾಗಿದ್ದ ಆಕೆಗೆ 16 ವರ್ಷಗಳು ತುಂಬಿ ಯೌವನವು ಪ್ರಾಪ್ತವಾಯಿತು. ಆಕೆಯು ವಿವಾಹ ಯೋಗ್ಯಳಾಗಿರುವುದನ್ನು ನೋಡಿ ಸೂರ್ಯನು ಕುಲ, ರೂಪ, ಶೀಲ, ವಿದ್ಯಾ, ಗುಣಾದಿಗಳಲ್ಲಿ ಆಕೆಗೆ ತಕ್ಕ ವರನು ಮೂರು ಲೋಕಗಳಲ್ಲಿಯೂ ದುರ್ಲಭವೆಂದು ಭಾವಿಸಿದ್ದನು. ತನ್ನ ಕನ್ಯೆಯನ್ನು ಯಾರಿಗೆ ಕೊಡುವುದೆಂದು ನಿಶ್ಚಯಿಸಲಾರದೆ ಹೋದನು. ಕುಂತಿ ಪುತ್ರ, ಆಗ ಯಕ್ಷನ ಮಗನು, ಕ್ಷಮಿಸಿ, ಆಗ ವೃಕ್ಷನ ಮಗನು, ಕೌರವ ಶ್ರೇಷ್ಠನು, ಬಲಶಾಲಿಯೂ ಆದ ಸಂವರಣನೆಂಬ ರಾಜನು ನಿಯಮದಿಂದ ಶುದ್ಧನಾಗಿ ಅರ್ಘ್ಯಗಳಿಂದಲೂ ಗಂಧಪುಷ್ಪಾದಿಗಳಿಂದಲೂ ಇಂದ್ರಿಯ ನಿಗ್ರಹದಿಂದಲೂ ಉಪವಾಸ ಧ್ಯಾನಗಳಿಂದಲೂ ಇನ್ನೂ ಹಲವು ರೀತಿಗಳಲ್ಲಿ ಸೂರ್ಯನನ್ನು ಆರಾಧಿಸಿದನು. ಆತನು ಅಹಂಕಾರ ಮಮಕಾರಗಳನ್ನು ತೊರೆದು ಪರಿಶುದ್ಧನಾಗಿ ಪ್ರತಿದಿನವೂ ಸೂರ್ಯೋದಯ ಕಾಲದಲ್ಲಿ ಬಹಳ ಭಕ್ತಿಯಿಂದ ಪೂಜೆ ಮಾಡುತ್ತಿರಲು ಸೂರ್ಯನು ಆ ಸಂವರಣನ ಕೃತಜ್ಞತೆ, ಧರ್ಮಜ್ಞತೆ, ಎಣೆಯಿಲ್ಲದ ರೂಪಲಾವಣ್ಯಗಳು ಇವನ್ನೆಲ್ಲ ನೋಡಿ ತನ್ನ ಮಗಳಾದ ತಪತಿಗೆ ಆತನೇ ತಕ್ಕ ವರನೆಂದು ತಿಳಿದು ಸತ್ಕುಲ ಪ್ರಸೂತನು ರಾಜಶ್ರೇಷ್ಠನೂ ಆದ ಆ ಸಂವರಣನಿಗೆ ತನ್ನ ಮಗಳನ್ನು ಕೊಡುವುದಾಗಿ ನಿಶ್ಚಯಿಸಿದನು.
ಆಕಾಶದಲ್ಲಿ ಸೂರ್ಯನು ತನ್ನ ಕಾಂತಿಯಿಂದ ಸಕಲವನ್ನು ಪ್ರಕಾಶಪಡಿಸುವಂತೆ ಸಂವರಣನು ಭೂಮಿಯನ್ನೆಲ್ಲ ತನ್ನ ತೇಜಸ್ಸಿನಿಂದ ಆವರಿಸಿದ್ದುದರಿಂದಲೇ ಸಂವರಣನೆನಿಸಿಕೊಂಡನು. ಬ್ರಹ್ಮನಿಷ್ಠರು ಉದಯಿಸುವ ಸೂರ್ಯನನ್ನು ಪೂಜಿಸುವಂತೆಯೇ ಬ್ರಾಹ್ಮಣೇತರ ವರ್ಣದವರೆಲ್ಲರೂ ಸಂವರಣನನ್ನು ಪೂಜಿಸುತ್ತಿದ್ದರು. ಆ ಶ್ರೀಮಂತನು ಸುಹೃತ್ತುಗಳಿಗೆ ಆಹ್ಲಾದಕನು, ಶತ್ರುಗಳಿಗೆ ಸಂತಾಪಕನೂ ಆಗಿ ತನ್ನ ಸೌಮ್ಯತೆಯಿಂದಲೂ ತೇಜಸ್ಸಿನಿಂದಲೂ ಸೂರ್ಯ ಚಂದ್ರರನ್ನು ಮೀರಿಸುತ್ತಿದ್ದನು. ಅಂತಹ ಗುಣವುಳ್ಳ ಆತನಿಗೆ ಸೂರ್ಯನು ತಪತಿಯನ್ನು ಕೊಡುವಂತೆ ತೀರ್ಮಾನಿಸಿದನು. ಪಾರ್ಥ, ಆಮೇಲೆ ಒಮ್ಮೆ ಅಪಾರ ಪರಾಕ್ರಮಿಯಾದ ಆ ಸಂವರಣನು ಪರ್ವತ ಸಮೀಪದ ಒಂದಾನೊಂದು ವನದಲ್ಲಿ ಬೇಟೆಗಾಗಿ ಸಂಚರಿಸುತ್ತಿದ್ದಾಗ ಆತನ ಕುದುರೆಯು ಹಸಿವು ಬಾಯಾರಿಕೆಗಳಿಂದ ಆ ಬೆಟ್ಟದ ಮೇಲೆ ಬಿದ್ದು ಸತ್ತಿತು. ಕುದುರೆಯು ಮೃತವಾದುದರಿಂದ ಕಾಲು ನಡೆಗಿಂದಲೇ ಆ ರಾಜನು ಬೆಟ್ಟದ ಮೇಲೆ ಸಂಚರಿಸುತ್ತಾ ವಿಶಾಲ ನೇತ್ರಗಳಿಂದಲೂ ಅಸಮಾನ ಸೌಂದರ್ಯದಿಂದಲೂ ಒಪ್ಪುತ್ತಿದ್ದ ಒಬ್ಬ ಕನ್ಯೆಯನ್ನು ನೋಡಿದನು. ಆ ರಾಜಸಿಂಹನು ಒಂಟಿಯಾಗಿದ್ದ ಆ ಕನ್ಯೆಯನ್ನು ಸಮೀಪಿಸಿ ಎವೆ ಮುಚ್ಚದೆ ಆಕೆಯನ್ನು ದೃಷ್ಟಿಸಿ ನೋಡುತ್ತಿದ್ದನು. ಆಕೆಯು ಕನ್ಯಾ ರೂಪವನ್ನು ಧರಿಸಿದ ಶ್ರೀದೇವಿಯು ಅಥವಾ ಸೂರ್ಯಪ್ರಭೆಯೇ ಈ ರೂಪವನ್ನು ಧರಿಸಿ ಬಂದಿರುವುದು ಎಂದು ಭ್ರಮಿಸಿದನು. ಶರೀರ ಕಾಂತಿಯಲ್ಲಿ ಆಕೆಯು ಅಗ್ನಿ ಜ್ವಾಲೆಗೆ ಸಮಾನವಾಗಿದ್ದರು ಯಾವ ಕುಂದು ಕೊರತೆಗಳೂ ಇಲ್ಲದೆ ಚಿತ್ತಾಕರ್ಷಕಳಾಗಿದ್ದುದರಿಂದ ನಿಷ್ಕಳಂಕನಾದ ಚಂದ್ರನಂತೆ ಕಾಣಿಸುತ್ತಿದ್ದಳು. ಆ ಬೆಟ್ಟದ ಮೇಲೆ ಸ್ವರ್ಣ ಪ್ರತಿಮೆಯಂತೆ ಪ್ರಕಾಶಿಸುತ್ತಾ ನಿಂತಿದ್ದ ಆಕೆಯು ದೇಹ ಲಾವಣ್ಯದಿಂದಲೂ ಅಲಂಕಾರಗಳಿಂದಲೂ ಆ ಬೆಟ್ಟದ ಮೇಲಿದ್ದ ಮರ ಗಿಡ ಬಳ್ಳಿಗಳೆಲ್ಲ ಸುವರ್ಣಮಯವಾದಂತೆ ತೋರುತ್ತಿದ್ದವು. ಆ ಸ್ತ್ರೀಯನ್ನು ನೋಡಿದ ಮೇಲೆ ಆ ರಾಜನಿಗೆ ತಾನು ಹಿಂದೆ ನೋಡಿದ್ದ ಸ್ತ್ರೀಯರಲ್ಲೆಲ್ಲ ತಿರಸ್ಕಾರ ಬುದ್ಧಿ ಹುಟ್ಟಿತು. ಆತನು ಆ ಕನ್ಯೆಯನ್ನು ನೋಡಿ ತಾನು ಕಣ್ಣುಗಳನ್ನು ಪಡೆದುದು ಸಾರ್ಥಕವಾಯಿತೆಂದು ತಿಳಿದನು. ಹುಟ್ಟಿದುದು ಮೊದಲು ತಾನು ನೋಡಿದ್ದ ರೂಪಗಳಲ್ಲಿ ಯಾವುದು ಆಕೆಗೆ ಸಮಾನವಲ್ಲವೆಂದು ಭಾವಿಸಿದನು. ಆಕೆಯ ರೂಪ ಸೌಂದರ್ಯಾದಿ ಗುಣಗಳೆಂಬ ಹಗ್ಗದಿಂದ ತನ್ನ ಮನಸ್ಸು ಕಣ್ಣುಗಳು ಬಂಧಿಸಲ್ಪಡಲು ಆತನ ಇಂದ್ರಿಯ ಶಕ್ತಿಗಳೆಲ್ಲ ಅಡಗಿ ಆ ಸ್ಥಳವನ್ನು ಬಿಟ್ಟು ಕದಲಲಾರದೆ ಹೋದನು. ಆಗ ಆತನು ತನ್ನಲ್ಲಿ ತಾನು, ಬ್ರಹ್ಮನು ದೇವಾಸುರ ಮನುಷ್ಯ ಲೋಕಗಳನ್ನೆಲ್ಲ ಮಥಿಸಿ ಅವುಗಳ ಮುಖ್ಯ ಸಾರವನ್ನೆತ್ತಿ ಅವುಗಳಿಂದ ಈ ದಿವ್ಯ ರೂಪವನ್ನು ಸೃಷ್ಟಿಸಿರಬೇಕು ಎಂದು ಆಕೆಯ ರೂಪ ಸಂಪತ್ತಿಯನ್ನು ಕೊಂಡಾಡುತ್ತಿದ್ದನು. ಮೂರು ಲೋಕಗಳಲ್ಲಿಯೂ ಸಾಟಿಯಿಲ್ಲದ ಆ ಮೋಹನಾಂಗಿಯನ್ನು ನೋಡಿದೊಡನೆ ಆ ರಾಜನು ಮನ್ಮಥ ಬಾಣ ಪೀಡಿತನಾಗಿ ತಪಿಸುತ್ತಿದ್ದನು. ಪೂರ್ಣ ಯೌವನದಲ್ಲಿದ್ದರೂ ಏನೂ ಅರಿಯದಂತೆ ಮುಗ್ಧೆಯಾದ ಆ ಸುಂದರಿ ಮಣಿಯನ್ನು ನೋಡಿ ಕಾಮ ಪೀಡಿತನಾದ ಆ ರಾಜನು ನಿರ್ಲಜ್ಜೆಯಿಂದ ಧೈರ್ಯವಾಗಿ, ರಂಭೋರು, ನೀನು ಯಾರು? ಯಾರ ಮಗಳು? ಏತಕ್ಕಾಗಿ ಇಲ್ಲಿರುವೆ? ಮನುಷ್ಯ ಸಂಚಾರವಿಲ್ಲದ ಈ ಅಡವಿಯಲ್ಲಿ ಹೀಗೇಕೆ ಒಬ್ಬಳೇ ಸಂಚರಿಸುತ್ತಿರುವೆ? ಕುಂದು ಕೊರತೆಯಿಲ್ಲದ ನಿನ್ನ ದೇಹವೇ ನೀನು ಧರಿಸಿದ ಆಭರಣಗಳಿಗೂ ಆಭರಣದಂತಿರುವುದು. ದೇವ, ದಾನವ, ಯಕ್ಷ, ರಾಕ್ಷಸ, ನಾಗ, ಗಂಧರ್ವ, ಮನುಷ್ಯ ಕನ್ಯೆಯರಲ್ಲಿ ನೀನು ಒಬ್ಬಳಾಗಿರುವಂತೆ ನನಗೆ ತೋರಲಿಲ್ಲ. ಕಾಂತಾಮಣಿ, ನಾನು ನೋಡಿಯೂ ಕೇಳಿಯೂ ಇರುವ ಉತ್ತಮ ಕಾಂತೆಯರಾರು ನಿನಗೆ ಸಮಾನರಲ್ಲವೆಂದೇ ನನ್ನ ಭಾವನೆ. ಓ ಚಾರುವದನೆ, ಚಂದ್ರನಿಗಿಂತಲೂ ಸುಂದರವಾದ ನಿನ್ನ ಮುಖವನ್ನು, ತಾವರೆ ದಳಗಳಂತಿರುವ ನಿನ್ನ ಕಣ್ಣುಗಳನ್ನು ನೋಡಿದೊಡನೆಯೇ ಮನ್ಮಥನು ನನ್ನ ಮನಸ್ಸನ್ನು ಕಲಗಿಸಿಬಿಟ್ಟನು ಎಂದನು. ನಿರ್ಜನವಾದ ಆ ಅರಣ್ಯದಲ್ಲಿ ಒಂಟಿಯಾಗಿದ್ದ ಆ ತಪತಿಯು ಕಾಮ ಪೀಡಿತನಾದ ಆ ರಾಜನಿಗೆ ಪ್ರತ್ಯುತ್ತರವನ್ನೇನು ಕೊಡಲಾರದೆ ಸುಮ್ಮನಿದ್ದಳು. ಅಲ್ಲದೆ ಆ ರಾಜನು ನೋಡುತ್ತಿರುವಂತೆಯೇ ಆ ಕನ್ಯೆಯು ಮಂಜಿನಲ್ಲಿ ಮರೆಸಿ ಹೋಗುವ ಬೆಳಕಿನಂತೆ ಕಣ್ಮರೆಯಾದಳು. ಆ ರಾಜನು ಆ ಬಾಲಿಕೆಯನ್ನು ಹುಡುಕುವುದಕ್ಕಾಗಿ ಹುಚ್ಚು ಹಿಡಿದವನಂತೆ ಭ್ರಮೆಗೊಂಡು ಆ ವನದಲ್ಲೆಲ್ಲ ಸುತ್ತಾಡಿದನು. ಆದರೂ ಆ ಸುಂದರಿ ಮಣಿಯನ್ನು ಕಾಣದೆ ಬಹಳವಾಗಿ ಪ್ರಲಾಪಿಸಿದನು. ಆ ವ್ಯಸನದಿಂದ ಅವನಿಗೆ ಸ್ವಲ್ಪ ಹೊತ್ತು ಕೈಕಾಲುಗಳೇ ಆಡದಂತಾಗಿ ನಿಂತು ಬಿಟ್ಟನು. ಇದು 187ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.